ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು last time designer boat neck ಪ್ಯಾಟ್ರನ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿ ನೀಟಾಗಿ ಸ್ಟಿಚ್ ಮಾಡಬೇಕು, ನೀಟ್ ಫಿನಿಶಿಂಗ್ ಕೊಡಬೇಕು ಅಂತ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ರೀತಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡಿರ್ಬೇಕು. ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಮಾಡೋದ್ರಿಂದ ಕಾಂಟ್ರಾಸ್ಟ್ ಕಲರಲ್ಲಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಈ ಥರ ಸಿಂಗಲ್ ಫುಟ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಥ್ರೆಡ್ ಪೈಪಿಂಗ್ ಮಾಡ್ಕೋಬೇಕು. ಈ ಥರ ಥ್ರೆಡ್ ಬರುತ್ತಲ್ಲ, ಅದನ್ನು ನೀಟಾಗಿ ಮುಂಚೆನೇ ರೆಡಿ ಮಾಡ್ಕೋಬೇಕು. ಈ ಥರ ಮಧ್ಯದಲ್ಲಿ ಇಟ್ಬಿಟ್ಟು ಎಡ್ಜಿಗೆ ನೀಟಾಗಿ ಸಿಂಗಲ್ ಫುಟ್ ಹಾಕ್ಕೊಂಡ್ರೆ ನೀಟ್ ಫಿನಿಶಿಂಗ್ ಬರೋದು. ಥ್ರೆಡ್ ಪೈಪಿಂಗ್ ಯಾವಾಗಲೇ ಮಾಡಲಿ ಸಿಂಗಲ್ ಫುಟ್ನ ಯೂಸ್ ಮಾಡಿ. ಈ ರೀತಿ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಎಡ್ಜಸ್ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡಾದಮೇಲೆ ನೀಟಾಗಿ ಒಂದು ಕಾಲು ಇಂಚು ಹಾಫ್ ಇಂಚ್ ಒಂದು ಹಾಫ್ ಇಂಚಿಗೆ ಈ ರೀತಿ ಇಟ್ಕೊಂಡ್ಬಿಟ್ಟು ಎಡ್ಜಿಗೆ ನೀಟಾಗಿ ಹೊಲಿಗೆ ಹಾಕ್ಕೋಬೇಕು. ನಿಧಾನಕ್ಕೆ ನೋಡ್ಕೊಂಡು ಹೊಲಿಗೆ ಹಾಕ್ಕೊಳ್ಳಿ, ಲೆವೆಲ್ ನೋಡಿಕೊಂಡು. ಈ ರೀತಿ ಬಂದಾಗ ಈಗ ಎಡ್ಜ್ ಟರ್ನಿಂಗ್ ಬರುತ್ತಲ್ಲ, ಅವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಲೆವೆಲ್ ನೋಡ್ಕೊಂಡು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಬಿಡಿ ಕ್ಲಾತ್ನ. ಅಂದರೆ ಹಿಂಗೆ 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 ಎಳ್ದಾಗ ನೀಟಾಗಿ ಫ್ರೀಯಾಗಿ ಬರಬೇಕು. ಅದಕ್ಕೋಸ್ಕರ ಹೆಡ್ಜನ್ನ ಸ್ವಲ್ಪ ಲೈಟಾಗಿ ಲೈಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಲೆವೆಲ್ ನೋಡ್ಕೊಂಡು ನೀಟಾಗಿ ನಿಧಾನಕ್ಕೆ ಹೊಲಿಗೆ ಹಾಕೋಬೇಕು. ಮತ್ತು ಈ ಕಡೆ ಹೆಡ್ಜ್ ಬಂದಾಗ್ಲೂ ಅಷ್ಟೇ ಇಲ್ಲಿ ಸ್ವಲ್ಪ ಕ್ಲಾತ್ನ ಈ ರೀತಿ ಕಟ್ ಮಾಡ್ಕೊಂಬಿಡ್ಬೇಕು. ಬಟ್ಟೆನ ಸ್ಟ್ರೈಟ್ ನೋಡಿಕೊಂಡು ಈ ಥರ ಇಟ್ಬಿಟ್ಟು ಈ ಥರ ಸ್ಟ್ರೈಟ್ ನೋಡಿಕೊಂಡು ಮತ್ತೆ ಹೊಲಿಗೆ ನೀಟಾಗಿ ಹಾಕ್ಕೋಬೇಕು. ಈ ಎಡ್ಜಲ್ಲಿ ಈ ಥರ ಎಡ್ಜ್ಗಳಲ್ಲಿ ಬಂದಾಗ ಮಾತ್ರ ನೀಟಾಗಿ ನೋಡಿಕೊಂಡು ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅಂತ ನೋಡಿಕೊಂಡು ನಿಧಾನಕ್ಕೇ ಹೊಲಿಗೆ ಹಾಕ್ಕೋಬೇಕು. ಮತ್ತು ಈ ಥರ ಟರ್ನ್ ಮಾಡ್ಕೋಬೇಕು.
ಈ ರೀತಿ ಹೊಲಿಗೆ ಹಾಕ್ಕೊಂಡಾದ್ಮೇಲೆ ನೋಡಿ, ಹೀಗೆ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಎಲ್ಲ ಫಿನಿಶ್ ಆದಮೇಲೆ ಮೇನ್ ಕ್ಲಾತ್ನ ತಗೊಂಡು ಮೇನ್ ಕ್ಲಾತ್ನ ಈ ರೀತಿ ಇಟ್ಬಿಟ್ಟು ಅದ್ರ ಆಪೋಸಿಟ್ಟು ಅಂದರೆ ಇದು ಒಳಗಡೆ ಬರೋ ಥರ ಈ ಥರ ಇಟ್ಬಿಡ್ಬೇಕು. ನೋಡ್ಕೊಳ್ಳಿ, ಎರಡು ಸೈಡ್ ಸೇಮ್ ಬರುತ್ತಂತ ಈ ಥರ ನೋಡಿಕೊಂಡು ಈ ಥರ ಇಟ್ಟು ಆಪೋಸಿಟ್ ಆಪೋಸಿಟ್ ಇಟ್ಬಿಟ್ಟೆ ನಾವು ಹೊಲಿಗೆ ಹಾಕ್ಕೋಬೇಕು. ಈಗ ಮೇಲ್ಗಡೆ ನೀಟಾಗಿ ಇರತ್ತೆ ಈ ರೀತಿ ಆಪೋಸಿಟ್ ಇಟ್ಟು ಮೇಲ್ಗಡೆ ನೀಟಾಗಿ ಈ ಎಡ್ಜಿಗೆ ಮತ್ತೆ ಹೊಲಿಗೆ ಹಾಕ್ಕೋಬೇಕು. ಮೇನ್ ಕ್ಲಾತಿಗೆ ಮತ್ತೆ ನೀಟಾಗಿ ಹೊಲಿಗೆ ಹಾಕ್ಕೋಬೇಕು. ನಿಧಾನಕ್ಕೆ ಎಡ್ಜಿಗೆಲ್ಲ ಬಂದಾಗ ನಿಧಾನಕ್ಕೆ ನೋಡ್ಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಟರ್ನ್ ಮಾಡಿಕೊಂಡು ಟರ್ನಿಂಗಲ್ಲಿ ನೀಟಾಗಿ ನೋಡಿಕೊಂಡು ಅದ್ರ ಮೇಲ್ಗಡೆನೆ ಹೊಲಿಗೆ ಬಂದಿದೆ ಅಂತ ನೋಡ್ಕೊಂಬಿಟ್ಟೆ ಎಡ್ಜಿಗೆ ನೀಟಾಗಿ ಹೊಲಿಗೆ ಹಾಕ್ಕೋಬೇಕು, ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ಈ ರೀತಿ ಮೇಲ್ಗಡೆ ಹೊಲಿಗೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನೆಲ್ಲ ಕಟ್ ಮಾಡಿಬಿಡಿ. ಈ ರೀತಿ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಕಟ್ ಮಾಡಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಈ ಎಡ್ಜ್ ಬಂದಾಗ ಈ ಎಡ್ಜಲ್ಲಿನೂ ಅಷ್ಟೇ ನೀಟಾಗಿ ಈ ಥರ ಕಟ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ಉಲ್ಟಾ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಇದೆಲ್ಲ ಆದಮೇಲೆ ಈ ರೀತಿ ಉಲ್ಟಾ ಮಾಡ್ಕೊಂಬಿಡ್ಬೇಕು. ಈ ರೀತಿ ಉಲ್ಟಾ ಮಾಡ್ಕೊಂಡಾದ್ಮೇಲೆ ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಬಿಡ್ಬೇಕು. ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ.
ನೋಡಿ, ಇಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದೇ ಥರ ಇನ್ನೊಂದು ಪಾರ್ಟ್ನು, ಬ್ಯಾಕ್ ಪಾರ್ಟ್ ಎರಡು ಪೀಸ್ ಅಲ್ವಾ, ಬ್ಯಾಕ್ ಹುಕ್ ಆಗಿರೋದ್ರಿಂದ ಇನ್ನೊಂದು ಪಾರ್ಟ್ನು ರೆಡಿ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಪಾರ್ಟ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಹುಕ್ ಪ ಹುಕ್ಸ್ ಹಾಕ್ಬೇಕಲ್ವ, ಈ ಕಡೆ ಸೈಡ್ ಹುಕ್ ಹಾಕ್ತೀವಿ, ಹಾಗಾಗಿ ಏನು ಈ ಕಡೆ ಕ್ಲಾತ್ ಅಡ್ಜಸ್ಟ್ ಮಾಡೋದು ಬೇಕಿಲ್ಲ. ಈ ಕಾಜ ಮಾಡೋದಕ್ಕೋಸ್ಕರ ಈ ಕಡೆ ಪಟ್ಟಿನ ರೆಡಿ ಮಾಡಬೇಕು. ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ನೋಡಿ, ನಾನು ಈ ರೀತಿ ಪೀಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಅಡ್ಜಸ್ಟ್ಮೆಂಟಿಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಚಿಕ್ಕದಾಗಿ ಎರಡು ಕಾಜ ಬರೋಷ್ಟು ನೋಡ್ಕೊಂಡು, ಅಂದರೆ ಇಲ್ಲಿ ಎರಡು ಹುಕ್ ಹಾಕ್ತೀನಿ. ಎರಡು ಹುಕ್ಕಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋಬೇಕು, ಎಕ್ಸ್ಟ್ರಾ ಎಲ್ಲ ಬರೋ ಥರ ಹಾಕ್ಕೋಬೇಡಿ, ನೀಟ್ ಫಿನಿಶಿಂಗ್ ಬರೋದಿಲ್ಲ. ನನಗೆ ಇಷ್ಟು ಸಾಕಾಗುತ್ತೆ. ಅಂದರೆ ಒಂದು ಇಂಚ್ವರೆಗೂ ನಾನು ಈ ಪಟ್ಟಿನ ತೊಗೊಂಡಿದ್ದೀನಿ. ಇದು ಒಂದೂವರೆ ಇಂಚ್ ಬರುತ್ತಲ್ವ, ಒಂದು ಇಂಚಿಗೆ ಪಟ್ಟಿ ಮಾಡಿಕೊಂಡ್ರೆ ಸಾಕು. ಈ ರೀತಿ ಪಟ್ಟಿ ಮಾಡಿಕೊಂಡು ಮಧ್ಯಕ್ಕೆ ನೋಡಿಕೊಂಡು ನಾವು ಸ್ಟಿಚಸ್ನ ಹಾಕ್ಕೋಬೇಕು. ಈ ರೀತಿ ಎಡ್ಜಿಗೆ ನೋಡಿಕೊಂಡು ಈ ರೀತಿ ಪಟ್ಟಿನ ರೆಡಿ ಮಾಡಿಕೊಂಡ್ರೆ ಬ್ಯಾಕ್ ಪಾರ್ಟು ಫಿನಿಶ್ ಆಗುತ್ತೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಇದು ವಿಡಿಯೋ, ಯಾವ ರೀತಿ ಪ್ಯಾಟ್ರನ್ನ ಸ್ಟಿಚ್ ಮಾಡೋದು ಅಂತ. ನೋಡಿ, ಇಲ್ಲಿಗೆ ಹುಕ್ ಬರುತ್ತೆ. ಇದನ್ನು ಕಾಜ ಕಾಜ ಪಟ್ಟಿಗೆ ಮಾಡಿರೋದು. ಈ ಕಡೆ ಸೈಡು ಹುಕ್ ಹುಕ್ ಹಾಕ್ತೀವಿ, ಮತ್ತು ಕೆಳಗಡೆನೂ ಹುಕ್ಸ್ ಬರುತ್ತೆ. ಇಲ್ಲಿ ಸ್ಟ ಕೆಳಗಡೆನೂ ಹುಕ್ ಬರುತ್ತೆ. ಇದನ್ನು ಆಮೇಲೆ ನಾನು ಸ್ಟಿಚ್ ಮಾಡ್ಕೊತೀನಿ. ಇದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದರೆ. ಓಕೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಮೊದಲು ನನ್ನ ಚಾನಲ್ ನೋಡ್ತಿದ್ದೀರಾ ಅನ್ನೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹೊಸ ಹೊಸದು ಅಪ್ಲೋಡ್ ಮಾಡಿದ್ರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇನ್ನು ಇದರಲ್ಲಿ ಯಾವುದೇ ಯಾವುದೇ ಥರ ಡೌಟ್ಸ್ ಇದ್ರೂ ಕಮೆಂಟ್ಸಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.